ಮೂಡಿಗೆರೆಯಿಂದ ಮುಂದೆ ಇರುವಂಥ ಜಾಗ. ಈ ಜಾಗದಲ್ಲಿ ಭಕ್ತಾದಿಗಳಿಗೆ ಮತ್ತು paadayatrigalige ನೋಡಿ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಪೋಸ್ಟ್ರು. ಪೋಸ್ಟ್ ಬಗ್ಗೆ ತೋರಿಸ್ತೀನಿ ನೋಡಿ. mudigere ಸಾಮಾಜಿಕ ಸೇವಾ ಸಮಿತಿ, mudigere, Chikkamagaluru ಜಿಲ್ಲೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ paadayatrigalige ವ್ಯವಸ್ಥೆ ಮಾಡಿರುವಂಥ ಇದು. ಮತ್ತು ಭೋಜನ, ಕುಡಿಯುವ ನೀರು, ವೈದ್ಯಕೀಯ ಸೇವೆ, ವಿಶ್ರಾಂತಿ, ಶೌಚಾಲಯ ಎಲ್ಲ ಎಲ್ಲವನ್ನು ವ್ಯವಸ್ಥೆ ಮಾಡಿರ್ತಾರೆ. ಇದ್ರ ಬಗ್ಗೆ ಸವಿವರವಾದ ಮಾಹಿತಿ ತೋರಿಸ್ತೀನಿ. ಮತ್ತು ಭಕ್ತಾದಿಗಳಿಗೆ ಏನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ತೋರಿಸ್ಕೊಂಡು ನೋಡಿ. ಬಿಸಿನೀರು ಇದೆ ನೋಡಿ ಇಲ್ಲಿ ಎಂಟ್ರಿ. ಇಲ್ಲಿ ಬಿಸಿನೀರಲ್ಲೂ ಸಹ ಆ ಬಿಸಿನೀರು ಬಗ್ಗೆ ತೋರಿಸಿ ಬನ್ನಿ. paadayatrigalige ಫುಲ್ ಬಿಸಿನೀರು ಕೊಡ್ತಾರೆ ನೋಡಿ. ಅದೇ ಬರ್ತದೆ ಅಂದರೆ ಹಂಗಂಗಲ್ಲ, ಓ ಜನ ತುಂಬ ಹೋಗಿರ್ತಾರೆ. ಆಗ ತೋರಿಸ್ತಾರೆ ನೋಡಿ, ಎಲ್ಲ ಕ್ಯೂ, ಎಲ್ಲ ಫುಲ್ ಬಿಸಿನೀರು ಕಾಯ್ತಾ ಇರೋದು. ಕಾಲು ನೋವುಗಳು ಏನಾದ್ರು ಬಂದಿದ್ರೆ ಅದಕ್ಕೆ ಬಿಸಿನೀರು ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಆಗ ತೋರಿಸ್ತಾ ಇದ್ದೀನಿ ಬನ್ನಿ. ಹಾಗೆ
ಸರ್ವಿಸ್ ಕೊಡೋಕೆ ನಮಗೆ ಅನುಕೂಲ ಆಗುತ್ತೆ.
ಎಲ್ಲ ಸರ್ವಿಸ್ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಗಲೀಜು ಮಾಡಿಬಿಟ್ಟು ಹೊರಟೋಗ್ತಾರೆ. ಹಾಂ, ಹಾಗಾಗಿ paadayatre ತಿಳಿಸ್ಬೇಕು.
ಹಾಂ,
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಷಣ್ಮುಖ
ಗೊತ್ತಾಗ್ಲಿಲ್ಲ.
ಷಣ್ಮುಖ ಅಂತ.
ಷಣ್ಮುಖ ಅಂತೇಳಿ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಸರ್?
ನಾವು ಕೆಲಸ ಅಲ್ಲ, ಸೇವೆ ಮಾಡ್ತಾ ಇರೋದು ಇಲ್ಲಿ.
ಸೇವೆ ಮಾಡ್ತಾ ಇದ್ದೀರಾ ಬರೋ ಭಕ್ತಾದಿಗಳಿಗೆ, paadayatrigalige?
ಹಾಂ, ಸದೀಕ್ಷಾ Charitable trust ಅಂತ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದೀವಿ.
ಹಾಂ, ಹೌದಾ ಸರ್? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ನಾವೇ ಒಂಬತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾಂ, ಎಲ್ಲ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಮತ್ತು paadayatrigalige ಅನುಕೂಲ ಆಗಲಿ ಅಂತೇಳಿ.
ಧನ್ಯವಾದಗಳು.
ಪಾದಯಾತ್ರೆಗಳ ಅನುಕೂಲ ಆಗಲಿ ಅಂತ
ಸದ್ಭಕ್ತ ಭಕ್ತ ಮಹಾಶಯರಲ್ಲಿ ವಿನಂತಿ,
ಬಟ್ ಇಲ್ಲಿ ಇದೊಂದು
ನಮ್ಮ ಸೇವೆ ಇದು,
ತಮಗೆ ಎಷ್ಟು
ಸೇವೆ, ಭಗವಂತನ
ಭಗವಂತನ ಸೇವೆ ಅಂತ.
ಅವಶ್ಯಕತೆ ಇರುತ್ತೋ ಅಷ್ಟು ಮಾತ್ರ ಆಹಾರನ ಬಳಸ್ಕೊಳ್ಬೇಕು.
ಸೇವೆ. ಮತ್ತು ಸರ್ ನಿಮ್ಮ ಹೆಸರು ಹೇಳಿಲ್ಲ.
ದಯವಿಟ್ಟು ಅನ್ನನ ವೇಸ್ಟ್ ಮಾಡಬೇಡಿ.
ಷಣ್ಮುಖ.
ಷಣ್ಮುಖ ಅಂತೇಳಿ.
ಸುಮಾರಷ್ಟು ಅನ್ನ ವೇಸ್ಟ್ ಆಗಿದೆ ನಿಂತ್ಕಡೆ.
ಮತ್ತು ಇನ್ನೊಂದು ಸರ್, ಇಲ್ಲಿ ಏನೇನು ಸಿಗುತ್ತೆ?
ತಾವು ನಮ್ಗೆ ಎಷ್ಟಿದೆ ದಯವಿಟ್ಟು ಈ ಆಯೋಜಕರು ಸುಮಾರಷ್ಟು ನಮಗೋಸ್ಕರ ಇಷ್ಟೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅದನ್ನ
ಇಲ್ಲಿ ಸ್ಟಾರ್ಟಿಂಗ್ ಬಿಸಿನೀರು ಆಯುರ್ವೇದಿಕ್ ನೀರಿಂದ ರೆಡಿ ಮಾಡಿಕೊಡ್ತೀವಿ.
ಹಾಂ
ಸದುಪಯೋಗ ಪಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಅದು ನಮ್ಮ ಸದೀಕ್ಷಾ ಚಾರಿಟಬಲ್ ಟ್ರಸ್ಟಿಂದ ಆ ಸೇವೆ ಮಾಡ್ತಾ ಇರೋದು.
ಇಷ್ಟೆಲ್ಲ ನಮಗೋಸ್ಕರ
ಹಾಂ
ಅದರ ನಂತರ ಪಕ್ಕದಲ್ಲಿ ನೋವಿನೆಣ್ಣೆ,
ಆ ಮೆಡಿಸಿನ್ ಆಗಿರ್ಬೋದು,
ಹಾಂ ಹಾಂ
ಅದು ಕೂಡ ನಮ್ಮ ಟ್ರಸ್ಟ್ ಕಡೆಯಿಂದ ಸ್ವಂತವಾಗಿ ತಯಾರು ಮಾಡಿ ಗಿಡಮೂಲಿಕೆಗಳದ್ದು ಕೊಡ್ತಾ ಇದ್ದೀವಿ.
ಊಟದಾಗಿರ್ಬೋದು, ಬಿಸಿನೀರಿಂದಾಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ಆಯೋಜಕರು ನಮಗೋಸ್ಕರ ಒಂದು ವ್ಯವಸ್ಥೆ
ಹಾಂ
ಅದರಿಂದ ಮುಂದೆ ಮೆಡಿಕಲ್ ಆಫೀಸರ್ಗಳಿಂದ ಆಯಿಂಟ್ಮೆಂಟು, ಇಂಜೆಕ್ಷನ್ಸು, ಪೇಯ್ನಿಗೆ ಸ್ಪ್ರೇಗಳೆಲ್ಲ ಕೊಡ್ತಾರೆ.
ಮಾಡಿದ್ದಾರೆ. ಇವರಿಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಾಗೂ ಕ್ಷೇತ್ರ ಪಾಲಕನಾದ ಅಣ್ಣಪ್ಪ ಸ್ವಾಮಿ ಸಹ ಅವರ ಕುಟುಂಬಕ್ಕೆ, ಮಕ್ಕಳಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೊಳ್ತೇನೆ.
ಮತ್ತು ಊಟದ ವ್ಯವಸ್ಥೆನೂ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಶುರುವಾಗಿದ್ದು ರಾತ್ರಿ ಹನ್ನೊಂದು ಗಂಟೆ ತನಕ ಊಟದ ವ್ಯವಸ್ಥೆನೂ ಇರುತ್ತೆ. ಈ ಸೇವೆಯನ್ನೆಲ್ಲ ಸದ್ಭಕ್ತರು ಸದುಪಯೋಗ ಪಡಿಸ್ಕೊಳ್ಳಿ.
ಸದುಪಯೋಗ ಪಡಿಸ್ಬೇಕು.
ಆದರೂ ರೋಡಲ್ಲಿ ಗಲೀಜು ಮಾಡೋದು, ಸ್ವಚ್ಛತೆ ಕಾಪಾಡಿ, ಅದೇ ನಮಗಿದೆ.
ಮತ್ತು ರೋಡಲ್ಲಿ ಗಲೀಜು ಮಾಡೋದು, ಸ್ವಚ್ಛತೆ ಕಾಪಾಡಬೇಕು. ಮತ್ತು ಇಲ್ಲೇ ಜಾಗದ ಇದೇ ಜಾಗದಲ್ಲೇ ಪ್ಲಾಸ್ಟಿಕ್ ಬಾಟ್ಲ್ಗಳು, ಪೇಪರ್ಗಳು, ಪ್ಲೇಟ್ಗಳು ಎಲ್ಲಂದ್ರೆ ಅಲ್ಲೇ ಬಿಸಾಬಿಟ್ಟು ಹೋಗ್ತಾರೆ
ಅದೇನೆ ನಿಮ್ಮ ಸೇವೆಗೆ ನಮಗೆ ಅನುಕೂಲ ಮಾಡಿಕೊಡಿ ಅಷ್ಟೇನೆ, ಅನಾನುಕೂಲ ಮಾಡಬೇಡಿ ಅಂತ ಬೇಡ್ಕೊಳ್ಳಿ.
ಅಷ್ಟೇ. ತುಂಬ ಧನ್ಯವಾದಗಳು ಸರ್.
ಹರಿ ಓಂ.
ನೋಡಿ, ಇದೇ ಥರ ಜನ ಬರ್ತಾ ಇರ್ತಾರೆ, ಆದರೆ ತಿಳ್ಕೊಬೇಕು ಜನರು, ಪಾದಯಾತ್ರಿಗಳು.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾ ಮೃತ್ಯೋರ್ಮುಕ್ಷೀಯ ಮಾಮೃತಂ.
ನೋಡಿ, ಎಲ್ಲ ಥರದ ವ್ಯವಸ್ಥೆ ಕಲ್ಪಿಸಿದ್ದಾರೆ ನೋಡಿ. ಒಂದೊಂದು ವೈದ್ಯಕೀಯ ಚಿಕಿತ್ಸೆಯಿಂದ ಹಿಡಿದು, ಊಟ ತಿಂಡಿಯಿಂದ ಹಿಡಿದು, ಬಿಸಿನೀರಿಂದ ಹಿಡಿದು, ಆಯಿಂಟ್ಮೆಂಟ್ಗಳು.
ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ.
ನೋಡಿ, ಜನ ಮಾತ್ರ ತುಂಬೋಗಿದ್ದಾರೆ. ನೋಡಿ ಡಾಕ್ಟ್ರುಗಳು ಪಾಪ ಇಂಜೆಕ್ಷನ್ನು ಎಲ್ಲ ಕೊಡ್ತಾರೆ.
ಹರಿ ಓಂ.
ಎಲ್ಲ ಡಾಕ್ಟ್ರುಗಳು ಹಾಗೆ ತೋರಿಸ್ತಾ ಇದ್ದೀನಿ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ, ಪರಮ ಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ, ಒಲಿದರೆ ಪಾವನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ, ಒಲಿದರೆ ಪಾವನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ.
ವೈದ್ಯಕೀಯ ತಪಾಸಣೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಏನು ಸರ್? ದಿಲೀಪ್ ಅಂತೇಳಿ. ಸರ್ ನೀವು ವೈದ್ಯರಾ? ಅವರೆಲ್ಲ ವೈದ್ಯರು. ನಿಮ್ಮ ಸಂಘದ ವತಿಯಿಂದನ ಇದೆಲ್ಲ? ತುಂಬ ಧನ್ಯವಾದಗಳು. ಬರೋ ಪಾದಯಾತ್ರೆಗಳಿಗೆ ಭಕ್ತಾದಿಗಳಿಗೆ ಒಳ್ಳೇದು ಮಾಡ್ತಾ ಇದ್ದೀರಾ. ಇದೇ ಥರ ಮುಂದಿನ ದಿನ ಇನ್ನೂ ಹೆಚ್ಚಿನ ಅನುಕೂಲ ಮಾಡಿಕೊಡಿ. ಮತ್ತು ಭಕ್ತಾದಿಗಳು ಇನ್ನೊಂದು ವಿನಂತಿ ಅಂದರೆ, ಇಲ್ಲಿ ಏನಂದರೆ ಹೆಂಗಂದ್ರೆ ಹಂಗೆ ಗಲೀಜು ಮಾಡಿಬಿಟ್ಟು ಹೊರಟೋಗ್ತಾರೆ ಭಕ್ತಾದಿಗಳು. ಅದೊಂದೇ ಬೇಜಾರು, ಬೇಜಾರು ಮಾಡ್ಕೊಬೇಡಿ. ನೋಡಿ ಯಾವ ಥರ ನೋವುಗಳಿದ್ರು ನೋಡಿ ಎಲ್ಲ ತೋರಿಸಿ ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಾಫಿ, ಟೀ, ಔಷಧಿಗಳು, ಎಲ್ಲ ಥರದ ಔಷಧಿಗಳು. ಮತ್ತು ಇಲ್ಲಿ ಬರುವ ಭಕ್ತಾದಿಗಳಿಗೆ ಮಾತ್ರ ತುಂಬ ಅನುಕೂಲ ಮಾಡಿದ್ದಾರೆ.
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವನಂಬಿರಬೇಕಂತೆ, ಗುರುವಿಗೆ ಸಮನಾರಿಲ್ಲಂತೆ, ಗುರು ಪಾದವನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ,
ಮೇಡಮ್ ಕಾಲು ತುಂಬ ಪೈನ್ ಇದೆ ಅಲ್ಲ? ಓಕೆ ಓಕೆ ಮೇಡಮ್, ಕಾಲು ತುಂಬ ಪೈನ್ ಇದೆ, ಊದ್ಕೊಂಡ್ಬಿಟ್ಟಿದೆ, ಸ್ವೆಲ್ಲಿಂಗ್ ಬಂದಿದೆ. ಸಾಕಾ ಇದೊಂದೇನಾ? ಏನು ಯಾವಾಗ ತಗೊಬೇಕು? ಊಟ ಆದಮೇಲೆನಾ?
ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ.
Okay ma'am, thank you. ನಾನು ಟ್ಯಾಬ್ಲೆಟ್ ಇಸ್ಕೊಂಡೆ ಗುರು, ಯಾಕಂದರೆ ನನಗೂ ಕಾಲು ನೋವಿದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇರಿ ಒಂದು ನಿಮಿಷ. ನೋಡಿ
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಪಾಪಿಗೆ ತಾಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ, ಪಾಪಿಗೆ ತಾಬಹುದೂರಂತೆ, ದುರ್ಮಾರ್ಗಿಗೆ ಕಾಣನು ಗುರುವಂತೆ, ಕುಟಿಲರಿಗೆ ಒಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ, ಕುಟಿಲರಿಗೆ ಒಲಿಯನು ತಾನಂತೆ, ಕುಹಕಿಗೆ ಎಂದು ಸಿಗನಂತೆ.
ಇದೇ ಥರನೇ ನೋಡಿ ಮೊಬೈಲ್ ಚಾರ್ಜಿಂಗು ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಜನ ಮಾತ್ರ ತುಂಬೋಗಿದ್ದಾರೆ ನೋಡಿ. ಕೈಕಾಲು ಮುಖ ತೊಳ್ಕೊಂಡು ಎಲ್ಲ ತಿಂಡಿ ತಿಂತಾ ಇದ್ದಾರೆ. ಇದು ತಿಂಡಿ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಅನ್ನ ಮಾತ್ರ ವೇಸ್ಟ್ ಮಾಡಬಾರ್ದು. ಎಲ್ಲ ಚಾರ್ಜಿಂಗು ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಬರುವ ಭಕ್ತಾದಿಗಳು ಮತ್ತು ನಮ್ಮ ಮಕ್ಕಳನ್ನ ಎತ್ಕೊಂಡು ಹೆಂಗೆ ಬಂದಿದ್ದಾರೆ ನೋಡಿ. ಪ್ಲೇಟ್ಗಳು ಎತ್ಕೊಂಡು ಅನ್ನ ಹಾಕ್ಸ್ಕೊಂಡು
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಪ್ರೇಮಾಮಯ, ಜ್ಞಾನವೇ ತನ್ನುಸಿರಾಗಿಹುದು, ಉಸಿರಲು ಪಾವನವಾಗುವುದು.
ಬನ್ರಿ, ನಾವು ಬರ್ತೀವಿ. ನೋಡಿ ತಿಂಡಿ ಎಲ್ಲ ಹಾಕ್ತಾ ಇದಾರೆ. ಹಾಂ, ಒಂದು ಸ್ವಲ್ಪ ದಾರಿ ಬಿಡ್ರಿ.
ಜ್ಞಾನವೇ ತನ್ನುಸಿರಾಗಿಹುದು, ಉಸಿರಲು ಪಾವನವಾಗುವುದು.
ತಿಂಡಿ
ಸೇವೆಯೇ ಸಾಧನೆಯಾಗಿಹುದು, ಗುರು ಕರುಣೆಯೇ ಧನ್ಯನ.
ನೋಡಿ, ತಿಂಡಿ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ.
ಸೇವೆಯೇ ಸಾಧನೆಯಾಗಿಹುದು ಗುರುಮಯ. ಶರಣಾಗತರನು ಕಾಯುವನು, ಪರಮಾನಂದವ ನುಡಿಸುವನು. ಶರಣಾಗತರನು ಕಾಯುವನು, ಪರಮಾನಂದವ ನುಡಿಸುವನು. ನಿಜ ಭಕ್ತಿಗೆ ಗುರು ತಲೆಬಾಗುವನು, ಭವಜಲಧಿಯ ದಾಟಿಸಿ ಕಾಯುವನು.
ನೋಡಿ ಒಳ್ಳೆ ಅನುಕೂಲ ಮಾಡಿದ್ದಾರೆ, ತಿಳ್ಕೊಬೇಕು ಪಾದಯಾತ್ರೆಗಳು ಯಾವುದೇ ಥರದ ಗಲೀಜು ಏನು ಮಾಡಬಾರ್ದು ಅಂತೇಳಿ ತಿಳಿಸ್ತಾ ಇದ್ದೀನಿ.
ನಿಜ ಭಕ್ತಿಗೆ ಗುರು ತಲೆ.
ನೋಡಿ ಇಲ್ಲಿ ಕಾಫಿ ಟೀ ಕಾಫಿ ಟೀ ಕೊಡ್ತಾ ಇದ್ದೀರಾ? ಹೌದು ಸರ್. ಇದು ನೀರು ನೋಡಿ, ನೀರು ಕ್ಯಾನ್ಗಳು ಕ್ಯಾನ್ಗಳು ನೋಡಿ ಇಲ್ಲಿ ತುಂಬ ತುಂಬಿಕ್ಕಿರ್ತಾರೆ. ಸರ್ ನಮಸ್ಕಾರ, ತಿಂಡಿ ಚೆನ್ನಾಗಿದೆಯಾ?
ನಮಸ್ಕಾರ ಸರ್. ತಂಬಾಟ ಮಾಡಿದ್ದಾರೆ ಸರ್.
ಹಾಂ, ಇದೇ ಥರ ವ್ಯವಸ್ಥೆ ಎಲ್ಲ ಪಾದಯಾತ್ರೆಗಳು ಮಾಡ್ಕೊಡ್ತಾರೆ.
ಮೆಡಿಸನ್.
ದಯವಿಟ್ಟು ಗಲೀಜು ಮಾಡಬೇಡಿ, ಯಾವುದೇ ಥರದ ಗಲೀಜುಗಳು ಮಾಡಬೇಡಿ. ಬಾಟ್ಲ್ಗಳು, ಪ್ಲಾಸ್ಟಿಕ್ ಪೇಪರ್ಗಳು ಏನೇ ಆಗಲಿ ಬಿಸಾಬೇಡಿ ಎಲ್ಲಂದ್ರೆ ಅಲ್ಲಿ.
ಆಯ್ತು ಸರ್.
ಮತ್ತು ಆರೋಗ್ಯದ್ದು ಎಲ್ಲ ಚಿಕಿತ್ಸೆ ಎಲ್ಲ ತಗೊಂಡ್ರಾ?
ಎಲ್ಲ ನೋಡಿ, ಇಂಜೆಕ್ಷನ್ ಹಾಕ್ಸ್ಕೊಂಡ್ವಿ, ಮಾತ್ರೆ ಕೊಟ್ಟರು,
ಓಕೆ, ಹಾಂ,
ಇದು ಕೊಟ್ಟಿದ್ದಾರೆ ಸರ್, ಔಷಧಿ ಕೊಟ್ಟಿದ್ದಾರೆ.
ಓಕೆ ಸರ್.
ಆಮೇಲೆ ಬೆಳಗ್ಗೆ ಸಿಕ್ಕಿದ್ರೆ ನಿಮ್ಮವರು.
ನೋಡಿ ಪ್ಲೇಟ್ಗಳು ಇಷ್ಟೊಂದು ಇರ್ತವೆ, ಎಲ್ಲ ಪಾಪ ತೊಳಿಬೇಕು. ಅನ್ನ ವೇಸ್ಟ್ ಮಾಡಬಾರ್ದು ಅಂತಂದ್ರು ಜನ ಅನ್ನ ವೇಸ್ಟ್ ಮಾಡೇ ಮಾಡ್ತಾರೆ. ತೋರಿಸ್ತೀನಿ ರೀ. ಇಲ್ಲ ಇವಾಗ ಇಟ್ಕೊಂಡು. ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಅನಿಲ್ ಅಂತ. ಇಲ್ಲಿ ಸಂಚಾಲಕರ ಕೆಲಸ ಮಾಡಿಸ್ತಾ ಇದೀವಿ ಮಾಡ್ತಾ ಇದೀವಿ.
ಅನಿಲ್ ಅಂತ. ಹಾಂ ಸರ್.
ವೆಂಕಟೇಶಣ್ಣ ಅಂತ ಅಧ್ಯಕ್ಷರು.
ಹಾಂ ಸರ್.
ಇನ್ನು ಹನ್ನೆರಡು ಜನ ಟ್ರಸ್ಟ್ ಇದ್ದಾರೆ. ಮಂಚೇಗೌಡರು, ಪ್ರವೀಣ, ಯೋಗೇಶ್ ಎಸ್ ಎಲ್ ಜಾಗದ ಓನರು, ಆಮೇಲೆ ಗೋಪಾಲ್ ಅಂತ ಕಾರ್ಯದರ್ಶಿ ಆಗಿದ್ದಾರೆ, ಆಮೇಲೆ ಚಂದ್ರು, ಆಮೇಲೆ ನೀಲಂ ಬೋರಾ, ಮಾಂತೇಶ್ ಅಂತ ತರಕಾರಿ ಎಲ್ಲ ಅವ್ರು ಕೊಡ್ತಾರೆ.
ಹಾಂ ಸರ್.
ಆಮೇಲೆ ಇನ್ನೊಬ್ಬರು ದಯಾಳ ಅಂತ ಒಬ್ರು ಇದ್ದಾರೆ, ಅವರು ಬೂಂದಿ ಖಾರ ಎಲ್ಲ ಸ್ವೀಟ್ಸ್ ಎಲ್ಲ ಅವ್ರು ಕೊಡ್ತಾರೆ. ಹಾಗಾಗಿ ಅಲ್ಲಿ ಫಸ್ಟು ಅರಿಶಿನ ಉಪ್ಪು ಹಾಕಿ ನೀರು ಬಿಸಿನೀರಿನ ವ್ಯವಸ್ಥೆ ಇದೆ ವ್ಯವಸ್ಥೆ ಇದೆ.
ಬಿಸಿನೀರಿನ ವ್ಯವಸ್ಥೆ ಇದೆ, ಮತ್ತು ಎಲ್ಲ ಚಿಕಿತ್ಸೆ ವ್ಯವಸ್ಥೆಗಳು ಇದ್ದಾವೆ.
ಆಮೇಲೆ ಇದು ಚಾರಿಟಬ್ ಬೆಂಗ್ ಇದು ಅಲ್ಲ, ಇದು ಇದ್ರದ್ದಿದೆ, ಅದು ಆಯಿಲ್ ಮಸಾಜು.
ಹಾಂ, ಆಯಿಲ್ ಮಸಾಜು.
ಆಮೇಲೆ ಗೌರ್ಮೆಂಟ್ ಇದರಿಂದ ಗೌರ ಗೌರ್ಮೆಂಟ್ ಮೆಡಿಸಿನ್ ಫ್ರೀಯಾಗಿ ಬರ್ತಿದೆ, ಅದನ್ನು ಮಾಡ್ತೀವಿ.
ಹೌದು ಸರ್.
ಈಗ ನಾವು ಇದ್ರದ್ದೆಲ್ಲ ನಾವೇ ಹಾಕಿ ಮಾಡ್ಕೊಡ್ತಿದ್ದೀವಿ.
ಸರ್ ಮತ್ತು ಇನ್ನೊಂದು, ಈ ತಿಂಡಿ ಯಾವ ಥರ ವ್ಯವಸ್ಥೆ ಮಾಡ್ತೀರಾ? ಮತ್ತು ತಿಂಡಿ ಈ ಅಡುಗೆ ಭಟ್ರುಗಳು ಏನೇ ಬೇಲೂರವರು, ಅವ್ರು ಏನೋ ಫ್ರೀಯಾಗಿ ಬಂದು ಮಾಡ್ಕೊಡ್ತಾರಾ?
ಅಡುಗೆ ಭಟ್ರು ಸಂದೀಪ್ ಅಂತ ಬೇಲೂರವರು ಸುಮಾರು ಇಲ್ಲ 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 ಅದು ಅಮೌಂಟೇ ಕೊಟ್ಟು ಭಾಳ ಕಷ್ಟಪಟ್ಟು ಮಾಡ್ತಿದ್ದಾರೆ.
ಇಲ್ಲ ಅಮೌಂಟೇ? ಭಾಳ ಕಷ್ಟಪಟ್ಟು ರಾತ್ರಿ ಹಗಲು ಅಂದ್ರೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
ಹಗಲು ರಾತ್ರಿ ಅಂದರೆ ಒಂದು ನಿಮಿಷ ಮಲಗದಲ್ಲೇ ಇಪ್ಪತ್ನಾಲ್ಕು ಗಂಟೆನೂ ಕೊಡ ಮಾಡ್ತಿದ್ದಾರೆ.
ಹೌದು ಸರ್. ಮತ್ತು ಇನ್ನೊಂದು ಸರ್, ಈ ಬರೋ ಪಾದಯಾತ್ರೆಗಳು ಬರೀ ಎಷ್ಟು ದಿವಸ ಇರ್ಬೋದು ಅಮ್ಮಮ್ಮ ಅಂದರೆ?
ನಾವು ನಾಲ್ಕು ದಿನ ಮಾಡ್ತಿದ್ದೀವಿ, ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಮಾಡ್ತೀವಿ.
ನಾಲ್ಕು ದಿನ ಮಾಡ್ತೀರಾ, ಇಪ್ಪತ್ನಾಲ್ಕರವರೆಗೂ ಮಾಡ್ಕೊಡ್ತೀರಾ. ಇನ್ನೊಂದು ಹಾಂ ಹಾಂ ಒಂಬತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್.
ಒಂಬತ್ತು ವರ್ಷದಿಂದ ಮಾಡ್ತಿದ್ದೀವಿ. ಹಾಂ, ಒಂಬತ್ತು ಒಂಬತ್ತು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಅಂದರೆ? ಒಂಬತ್ತು ವರ್ಷದಿಂದ. ಇದೇ ಥರ ಪಾದಯಾತ್ರೆಗೆ ಒಳ್ಳೆ ಅನುಕೂಲ ಆಗಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘಕ್ಕೆ ಒಳ್ಳೆ ಹೆಸರು ಬರಲಿ, ಮತ್ತು ಇದೇ ಥರನೇ ಪಾದಯಾತ್ರೆಗಳಿಗೂ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ನಿಮಗೂ ಒಳ್ಳೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತೇಳಿ ಆ ಮಂಜುನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತುಂಬ ಧನ್ಯವಾದಗಳು ಸರ್.
ಎಲ್ಲರಿಗೂ ಒಳ್ಳೇದಾಗಲಿ, ಹೋಗೋರಿಗೆ ಬರೋರಿಗೆಲ್ಲ ಯಾವುದೇ ತೊಂದರೆ ತಾಪತ್ತಿದ್ರೆ ಹೋಗಿ ಬನ್ನಿ ಎಲ್ಲರಿಗೂ.
ಹೋಗೋಬ್ರಿಗೆ ಓಕೆ ಸರ್.
Okay sir, okay.
ನೋಡಿ ಇದೇ ಥರ ಅಡುಗೆ ಮಾಡ್ತಾಯಿದ್ದಾರೆ. ಅಡುಗೆ ಮಾಡ್ಕೊಂಡು ತೋರಿಸು, ಅಡುಗೆ ಮಾಡೋದೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ನೋಡಿ ಎಷ್ಟೆಷ್ಟು ದೊಡ್ಡ ತಪ್ಪಲೆಗಳು,
ಅಡುಗೆ
ದೊಡ್ಡ ದೊಡ್ಡ ತಪ್ಪಲೆಗಳು ಬ್ರೋ.
ಅಡುಗೆ ಅವನೇ
ನೋಡಿ ಇದೆಲ್ಲ ಸ್ಟೋರ್ ರೂಮು.
ಅಣ್ಣ, ಇವರೇ ಮೇನ್ ಅಡುಗೆರು.
ಸರ್ ನಮಸ್ಕಾರ.
ಒಂದು ನಿಮಿಷ ಮಲಗಲ್ಲ ನಾಲ್ಕು ದಿನ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
Sandeep K R.
Sandeep K R. Sir ಯಾವ ಊರು ಸರ್ ನಿಮ್ಮದು?
ನಮ್ಮದು ಬಿಕ್ಕೋಡು, ಬೇಲೂರು.
ಹೌದಾ ಸರ್. ಸರ್ ಒಂದು ದಿನಕ್ಕೆ ಎಷ್ಟು ಕೆ ಜಿ ಅಕ್ಕಿ ಖಾಲಿ ಮಾಡ್ತೀರಿ?
ಒಂದು ದಿವಸಕ್ಕೆ ಕಡಿಮೆ ಒಂದು ಎಂಟರಿಂದ ಒಂಬತ್ತು ಕ್ವಿಂಟಲ್ ಖಾಲಿ ಆಗುತ್ತೆ
ಒಂದು ಎಂಟರಿಂದ ಒಂಬತ್ತು ಕ್ವಿಂಟಲ್. ಅಷ್ಟು ಜನ ಪಾದಯಾತ್ರೆಗಳು ಬರ್ತಾರೆ.
paadayatrigalige.
ಹಾಂ ಹಾಂ. ಮತ್ತು ಇನ್ನೊಂದು, ಈ ತರಕಾರಿ ಇದೆಲ್ಲ ಹಚ್ತಿರಲ್ಲ, ರಾತ್ರಿ ಹಗಲು ನಿದ್ದೆ ಇಲ್ದಿರ ಕಷ್ಟ ಬಿದ್ದು ಕೆಲಸ ಮಾಡ್ತೀರಾ, ತುಂಬ ಧನ್ಯವಾದಗಳು ನಮ್ಮ ಪಾದಯಾತ್ರೆಗಳ ಕಡೆಯಿಂದ. ಮತ್ತು ನಿಮಗೂ ನಮ್ಮ ಮಂಜುನಾಥ ಸ್ವಾಮಿ ಚೆನ್ನಾಗಿ ಕಾಪಾಡಲಿ ಅಂತೇಳಿ ನಾವು ಕೇಳ್ಕೊತೀವಿ. ಇದೇ ಥರ ಅನುಕೂಲ ಮಾಡಿಕೊಡಿ. ಏನಾದರೂ ಹೆಚ್ಚು ಕಡಿಮೆ ಆದ್ರೂ ಬೈಕೊಂಬೇಡಿ. ಆಮೇಲೆ ಪಾದಯಾತ್ರೆಗಳು ಬರೋರು ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ, ಆಯಿತಾ?
ಇಲ್ಲ ಇಲ್ಲ,
ಇಲ್ಲ ಸರ್, ಭಾಳ ಒಳ್ಳೆಯವ್ರು ಬರ್ತಿರೋದು.
ಇದ್ರ ಬ ಹಾಂ
ಎಲ್ಲ ಒಳ್ಳೆಯವರೇ ಬರ್ತಿರೋದು.
ಬಂದವರೊಬ್ಬರು ನಮ್ಗೊಂದು ಚೂರು ಕಿರಿಕ್ ಮಾಡಿಲ್ಲ ಸರ್.
ಹೌದು ಸರ್.
ಆಮೇಲೆ ಇವರು ಅಷ್ಟೇ, ನಮಗೆ ನಾವೇನೋ ಅಂದರೂ ಅನ್ಸ್ಕೊಂಡ್ರೆ ಜಾ ಅಕ್ಕಿ ಜಾಸ್ತಿ ಹೋಗ್ತಾ ಇದೆ.
ಹಾಂ ಹಾಂ
ಅವನ ಅರವತ್ತರಿಂದ ಎಪ್ಪತ್ತು ಸಾವಿರ ಜನಕ್ಕೆ ಅಡುಗೆ ಮಾಡಿಕೊಡ್ತಿದ್ದಾರೆ ಅವರು.
ತುಂಬ ಧನ್ಯವಾದಗಳು ಸರ್.
ಇದೆಲ್ಲ ಕ್ಯೂರಿಂಗ್ನವರೆಲ್ಲ ಜಾಗ ಕೊಟ್ಟಿದ್ದಾರೆ ಎಸ್ ಎಲ್ಲನು ಇವ್ರದ್ದು ದಿನಸಿ ದಿನಸಿದೆಲ್ಲ ಪೂರ್ತಿ ಅವರೇ, ಪೂರ್ತಿ ಏನು ದಿನಸಿ ಬರ್ತಲ್ಲ ಕ್ಯೂರಿಂಗ್ ಓನರ್ದೇ.
ಇನ್ನೊಂದು ಹಾಂ ಹಸ್ಯ ಅವ್ರಿಗೂ ಒಳ್ಳೇದಾಗಲಿ. ಹಾಂ ಹಾಂ ನೋಡಿ ಈ ಥರ ಜನರಿಗೆ ಒಳ್ಳೇದಾಗಲಿ ಅಂತ ವ್ಯವಸ್ಥೆ ಮಾಡ್ತಾರೆ. ನಮ್ಮ ಪಾದಯಾತ್ರೆಗಳು ಅದನ್ನು ಅದನ್ನು ತಿಳ್ಕೊಬೇಕು.
ಯಾವ್ದು ಕಲೆಕ್ಷನ್ ಏನು ಮಾಡಲ್ಲ, ಎಲ್ಲ ಓನ್ ನಾವೇ ಕಮಿಟಿಯರ ಫಂಡ್ ಹಾಕೊಂಡು ಮಾಡ್ತೀವಿ.
ಕಮಿಟಿಯವ್ರು ಫಂಡ್ ಹಾಕೊಂಡು ಮಾಡ್ತಾರೆ, ಯಾವುದು ಕಲೆಕ್ಷನ್ ಇಲ್ಲ, ಏನೂ ಇಲ್ಲ.
ಎಲ್ಲಿ ಕಲೆಕ್ಷನ್ ಗಿಲೆಕ್ಷನ್ ಏನು ಮಾಡ್ತಾ ಹೋಗಲ್ಲ. ಯಾರು ಕೊಟ್ಟರೆ ಸ್ವಲ್ಪ ತಾಳ್ತಾ ಇದೀವಿ, ಯಾರು ಕೊಟ್ಟರೆ ಸ್ವಲ್ಪ ತಾಳ್ತೀವಿ.
ಹೌದು, ತುಂಬ ಧನ್ಯವಾದಗಳು ಸರ್. ತುಂಬ ಒಳ್ಳೆ ಮಾಹಿತಿ ಕೊಟ್ಟರೆ ಬರೋ ಪಾದಯಾತ್ರೆಗಳಿಗೆ ಮುಂದಿನ ದಿನಗಳಲ್ಲಿ ಇಲ್ಲೇ ಊಟ ತಿಂಡಿ ಮಾಡೋಕ್ಕೆ ನಾವು ಹೇಳ್ತೀವಿ. ಹಾಂ, ಮತ್ತು ಇನ್ನೂ ಹೆಚ್ಚಿನ ಪಾದಯಾತ್ರೆಗಳು ಬಂದ್ರೂ ಇಲ್ಲಿಗೆ ಕರ್ಕೊಂಬರ್ತೀವಿ ಸರ್.
ಇಲ್ಲ, ಎಷ್ಟು ಜನ ಬಂದರೂ ಮಾಡ್ತೀವಿ, ಒಂದು ಲಕ್ಷ ಆದರೂ ಮಾಡ್ತೀವಿ.
ಓಕೆ ಸರ್, ನೋಡಿ ಓಕೆ ಸರ್, ತುಂಬ thanks sir.
ವಿಡಿಯೋ ಎಷ್ಟು ಬೇಕಾದ್ರೆ ರೆಡಿ ಇದೆ ನೋಡಿ, ಎಲ್ಲ ವಿಡಿಯೋ ಇಟ್ಕೊಳ್ಳಿ ನೋಡಿ. ಇದು ಒಂದು ಇದು ಕಳಿಸಿ ನಿಮ್ಮದು ಯೂಟ್ಯೂಬ್ ಚಾನಲ್ ಲಿಂಕ್ಸ್, ನನ್ನ ನಂಬರ್ ಕೊಡ್ತೀನಿ.
ಕಳಿಸ್ತೀನಿ ಸರ್ ಲಿಂಕು, ಒಂದೇ ಒಂದು ನಿಮಿಷ ಬರ್ತೀನಿ, ಕೊಡ್ತೀನಿ. ನೋಡಿ ಇದೇ ಥರ ತೆಂಗಿನಕಾಯಿ ನೋಡಿ, ಬೆಳ್ಳುಳ್ಳಿ ಎಲ್ಲ ಸ್ಟಾಕು ಎಲ್ಲ ಹಚ್ತಾ ಇರ್ತಾರೆ. ನೋಡಿ ಅಡುಗೆ ಎಲ್ಲ ಮಾಡಿ ಎಲ್ಲ ನೀಟಾಗಿ ನೋಡಿ, ತರಕಾರಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಬಂದು ಎಲ್ಲ ನೋಡಿ, ಮೊಸರು ಬಜ್ಜಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಒಟ್ಟಿನಲ್ಲಿ ತುಂಬ ಅನುಕೂಲ ಇದೆ. ಅದನ್ನು ಪಾದಯಾತ್ರೆಗಳು ಬಳಸ್ಕೊಬೇಕು. ಹಾಗೆ ತೋರಿಸ್ಕೊಳತ್ತೀನಿ. ನಾನು ಸ್ವಲ್ಪ ತಿಂಡಿ ತಿಂತೀನಿ. ತಿಂಡಿ ತಿಂದ್ಬಿಟ್ಟು ನಾನು ಹೊರಡೋದೆ. ನೋಡಿ, ತಿಂಡಿ ಮಾತ್ರ ಸೂಪರ್ ಅದ್ಭುತವಾಗಿದೆ.
ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಬೇಕು.
ನಾನು ತಿಂದೆ, ಸೂಪರ್ ಆಗಿದೆ, ಅದ್ಭುತವಾಗಿದೆ ಮಾತ್ರ.
ಸಾಗರ್ ಅಂತೇಳಿ ಹುಡುಗನ ಹೆಸರು ಸಾಗರ್ ಅಂತೇಳಿ, ಚಿಕ್ಕಮಗಳೂರು ಮರ್ಲೆ ಗ್ರಾಮದ ಹೇಮವ್ರ.